ವಿದ್ಯಾಸಂಸ್ಥೆ ಬಂದ್ಬಿಟ್ಟು ಇದೊಂದು diploma ಕಾಲೇಜು. ಇದು ಕಡೂರಲ್ಲಿದೆ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟಲ್ಲೇ ಕಡೂರಲ್ಲಿ ಮಾತ್ರ ಇರೋದು ಕಾಲೇಜಿದು. ಸೊ ಇದು ಕೌಶಲ್ಯಾಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಮತ್ತು ನಮ್ಮಲ್ಲಿ diploma ಕೋರ್ಸಸ್ಗಳು ಸ್ಪೆಷಾಲಿಟಿ ಅಂತ ಏನು ಅಂದರೆ, ಈಗ ನಾವೇನು ಕಲಿಸ್ಕೊಡ್ತಾ ಇದ್ದಿಲ್ಲ diploma in tool and die making, ಮತ್ತು ಆಟೋಮೇಷನ್ ಆ್ಯಂಡ್ robotics ಆಗಿರ್ಬೋದು, ಮತ್ತು ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಈ ಸಬ್ಜೆಕ್ಟ್ಸ್ಗಳು ಇವತ್ತಿನ ಒಂದು ಇಂಡಸ್ಟ್ರೀಸ್ಗಳಿಗೆ ಯಾವ ರೀತಿ ಮಾರ್ಪಾಡಾಗಿದ್ದಾವೆ ಅದಕ್ಕೆ ಕನೆಕ್ಟಿವಿಟಿ ಮಾಡ್ಕೊಡ್ತಾ ಇದ್ದೀವಿ. ನಾವು ಇಂಡಸ್ಟ್ರೀಸ್ಗಳನ್ನ ಭೇಟಿ ಮಾಡಿಬಿಟ್ಟು ಅಲ್ಲಿ ಇವತ್ತಿನ ದಿನಗಳಲ್ಲಿ ಯಾವ ರೀತಿ ಟೆಕ್ನಾಲಜಿ ಬಿಲ್ಡ್ ಮಾಡ್ಕೊಂಡಿದ್ದಾರೆ ಮತ್ತು ವಿದ್ಯಾರ್ಥಿಗಳು ಯಾವ ರೀತಿಲಿ ಸಪೋರ್ಟ್ ಮಾಡಿದರೆ ಅವರ ಒಂದು ವೃತ್ತಿ ಜೀವನ ಸರಿ ಹೋಗುತ್ತೆ ಅನ್ನೋ ರೀತಿಲಿ ನಾವು ಸಿಲೆಬಸ್ನ ಸೆಟ್ ಮಾಡಿಬಿಟ್ಟು ಸೊ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೇವೆ. ಸೊ ಇದು 3 ಮತ್ತು 3 ವರ್ಷ ಅವಧಿ ಕೋರ್ಸು ಮತ್ತು 1 ವರ್ಷ ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಕಳಿಸ್ಕೊಡ್ತೇವೆ. ಇನ್ಪ್ಲಾಂಟ್ ಟ್ರೈನಿಂಗಲ್ಲೇ ಮಕ್ಕಳಿಗೆ ಸಂಬಳ ಬರುತ್ತೆ, ಜೊತೆಲಿ ವಿದ್ಯಾರ್ಥಿಗಳು ಕಂಪ್ನಿಗಳಲ್ಲಿ ಎಕ್ಸ್ಟ್ರಾ ಎಕ್ಸ್ಪೋಸ್ ಆಗುತ್ತೆ. ಇಂಡಸ್ಟ್ರೀಸ್ಗಳಲ್ಲಿ ಯಾವ ಥರ ವರ್ಕ್ ಇರುತ್ತೆ, ಮಷಿನರೀಸ್ ಯಾವ ಥರ ಹ್ಯಾಂಡ್ಲ್ ಮಾಡಬೇಕು, ಸೊ ಈ ಥರ ಮತ್ತು ಹಲವಾರು ಏನದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗಳು ಕಲಿಯೋದ್ರಿಂದ ಮುಂದಿನ ಒಂದು ವೃತ್ತಿ ಜೀವನಕ್ಕೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಪ್ರೇರಣೆ ಆಗುತ್ತೆ ಈ ಥರ ಕೋರ್ಸಸ್ಗಳು ಕಲಿತ್ರೆ. ಇವತ್ತಿನ ದಿನಗಳಲ್ಲಿ ಯುವಕ ಯುವತಿಯರು ಈ ಥರ ಕೋರ್ಸಸ್ಗಳು ಕಲಿಯೋದ್ರಿಂದ ಮಾತ್ರ ಅವರ ಒಂದು ಸ್ವಂತಿಕೆಯಲ್ಲಿ ಒಂದು ಉದ್ಯಮನೂ ಸ್ಟಾರ್ಟ್ ಮಾಡ್ಬೋದು, ಮತ್ತು ಒಂದು ವೃತ್ತಿ ಜೀವನನೂ ಕೂಡ ನಡೆಸ್ಬೋದು, ಮತ್ತು ಸುಖ ಜೀವನನೂ ಕೂಡ ನಡೆಸ್ಬೋದು.
ಈ SLC pass ಆದವರಿಗೆ ಈ ಅವಕಾಶನ ಹೆಂಗೆ?
ಈಗ SSLC pass ಆಗಿರಬೇಕು, ಅಥವಾ PUC pass or fail, ಅಥವಾ ITI pass ಆಗಿರಬೇಕು. ಸೊ ಈ ಥರ ವಿದ್ಯಾರ್ಥಿಗಳು ನಮ್ಮಲ್ಲಿ ಅಪ್ಲೈ ಮಾಡ್ಬೋದು diploma ಕೋರ್ಸಸ್ಗಳಿಗೆ. ಮತ್ತು ವಿಶೇಷ ಏನು ಅಂತಂದರೆ, ನಮ್ಮಲ್ಲಿ ಚೀಫ್ ಮಿನಿಸ್ಟರ್ ಕೌಶಲ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಹಲವಾರು ಅಲ್ಪಾವಧಿ ಕೋರ್ಸ್ಗಳು, ಅಂದರೆ 2 ತಿಂಗಳು, 3 ತಿಂಗಳು ಮತ್ತು 1 ವರ್ಷದ ಕೋರ್ಸ್ಗಳನ್ನ ಕೂಡ ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಈ ಕೋರ್ಸಸ್ಗಳು ಬಂದುಬಿಟ್ಟು ಈ ವಿದ್ಯಾರ್ಥಿಗಳಲ್ಲಿ ಏನಾಗಿರುತ್ತೆ, ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕಾಗಿರಲ್ಲ. ಸೊ ಅಂಥ ವಿದ್ಯಾರ್ಥಿಗಳು ಈ ಉಚಿತ ಅಲ್ಪಾವಧಿ ಕೋರ್ಸಸ್ಗಳನ್ನ ಕಲ್ತ್ಕೊಂಡು ಅವರು ಒಂದು ಇಂಡಸ್ಟ್ರೀಸ್ಗಳ ಕಡೆ ಅವರು ಕೆಲಸಗಳನ್ನು ತೊಗೊಳೋದಕ್ಕೂ ಕೂಡ ತುಂಬ ಉಪಯುಕ್ತವಾಗುತ್ತೆ. ಸೊ ಇದರಲ್ಲಿ ಯಾವ್ಯಾವ ಕೋರ್ಸ್ಗಳು ಬರ್ತವೆ ಅಂದರೆ, ನಮ್ಮಲ್ಲಿ ಈ CNC turning ಮತ್ತು CNC milling ಕೋರ್ಸಸ್ಗಳು ಬರ್ತವೆ. ಮತ್ತು diploma ಮತ್ತು ಇಂಜಿನಿಯರಿಂಗ್ ಕಲ್ತಂಥ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ CAD course ಬರುತ್ತೆ. ಸೊ ಇದರಲ್ಲಿ ಸಾಲಿಡ್ ವರ್ಕ್ಸು ಮತ್ತು ಯುನಿಗ್ರಾಫಿಕ್ಸು ಮತ್ತು ಕ್ರಿಯೋ ಸಾಫ್ಟ್ವೇರ್ಸು, ಈ ಥರ ಸಾಫ್ಟ್ವೇರ್ಸ್ಗಳನ್ನ ಕೂಡ ನಾವು ಕವರಪ್ ಮಾಡಿಬಿಟ್ಟು ಹೇಳ್ಕೊಡ್ತೀವಿ. ಸೊ ಅದೇ ರೀತಿಲಿ ಕನ್ವೆನ್ಷನಲ್ಲು ಟರ್ನಿಂಗು, ಮಿಲ್ಲಿಂಗು ಮತ್ತು ಗ್ರೈಂಡಿಂಗು ಮತ್ತು ಫಿಟ್ಟರು, ಆಮೇಲೆ ಬೇಸಿಕ್ ಎಲೆಕ್ಟ್ರಿಕಲ್ ಟೆಕ್ನಿಷಿಯನು, ಆಮೇಲೆ computer data entry operator, so ಈ ಥರ ಕೋರ್ಸಸ್ಗಳು ಕೂಡ ನಾವು ಹೇಳ್ಕೊಡ್ತಾ ಇದ್ದೇವೆ. ಸೊ ಇದು ಏನಾಗುತ್ತೆ, ಈ ಯುವಕ ಯುವತಿಯರಲ್ಲಿ ಉದ್ಯಮಶೀಲತೆ ವೃದ್ಧಿಸೋದಕ್ಕೆ ಈ ಥರ ಕೋರ್ಸಸ್ಗಳು ಹೆಲ್ಪ್ ಮಾಡಿಕೊಡ್ತೀವಿ. ಮತ್ತು ಇವರಿಗೆ ಕೌಶಲ್ಯಾಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಅವರ ಉದ್ಯೋಗಕ್ಕೂ ಕೂಡ ನಾವು ಸಹಕಾರ ಮಾಡಿಕೊಡ್ತೀವಿ.
ಯಾವುದು ಚಾರ್ಜಸ್ ಇರಲ್ಲ.
ಯಾವುದು ಚಾರ್ಜಸ್ ಏನಿರಲ್ಲ.
ಸಂಪೂರ್ಣ ಉಚಿತ.
ಸಂಪೂರ್ಣ ಉಚಿತ ಕೋರ್ಸು. SC ST ವಿದ್ಯಾರ್ಥಿಗಳಿಗೆ ಸ್ಪೆಷಲಿ ನಾನು ಹೇಳಬೇಕು ಅಂತಂದರೆ, ನಮ್ಮ ಸರ್ಕಾರದ ಅಡಿಯಲ್ಲಿ SC ST ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಟೂಲ್ ರೂಮ್ ಮಷಿನಿಸ್ಟ್ ಕೋರ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಇದು ಕೂಡ SSLC background ಇರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತೆ. ಸೊ ಈ ವಿದ್ಯಾರ್ಥಿಗಳು ಒಂದು ವರ್ಷ ಕಲಿತುಬಿಟ್ಟು ಅವರಿಗೆ ಕೂಡ 100% ನಾವು ಪ್ಲೇಸ್ಮೆಂಟ್ನ ಕೊಡಿಸ್ತೀವಿ ಅನ್ನೋ ಅಶ್ಯೂರೆನ್ಸ್ ಕೂಡ ನಾವು ಕೊಡ್ತೀವಿ. ಯಾಕಂದರೆ ಅಷ್ಟೊಂದು ಡಿಮ್ಯಾಂಡ್ ಇದೆ ಈ ಕೋರ್ಸ್ಗಳಿಗೆ. ಮತ್ತು ಈ ಕೋರ್ಸ್ ಕಲ್ತಾದ್ಮೇಲೆ ಆ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಸ್ಟೈಪೆಂಡ್ ಕೂಡ ಬರುತ್ತೆ. ಸೊ ಆ ಸ್ಟೈಪೆಂಡ್ ಕೂಡ ಅವರಿಗೆ ಯೂಸ್ ಆಗುತ್ತೆ. ಸೊ ಈ ಒಂದು ಅವಕಾಶನೂ ಕೂಡ SC ST ವಿದ್ಯಾರ್ಥಿಗಳು ಪಡ್ಕೋಬೋದು ಅನ್ನೋದನ್ನು ನಾನು ಈ ಮೂಲಕ ಹೇಳ್ತಾ ಇದ್ದೇನೆ.